ರಾತ್ರಿಯ ಊಟ ಮುಗಿದು ಮನೆಯವರೆಲ್ಲ ಜಗುಲಿಯ ಮೇಲೆ ಕುಳಿತು ತಣ್ಣನೆಯ ಗಾಳಿಗೆ ಮೈಯೊಡ್ಡಿದ್ದರು. ಕರ್ನಾಟಕದ ಆ ಪುಟ್ಟ ಹಳ್ಳಿಯಲ್ಲಿ ವಿದ್ಯುತ್ ದೀಪಗಳಿರಲಿಲ್ಲ. ಸೀಮೆಎಣ್ಣೆ ದೀಪದ ಮಂದ ಬೆಳಕು ಮನೆಯೊಳಗೆ ಮಾತ್ರ ಸೀಮಿತವಾಗಿತ್ತು. ಹೊರಗೆ ಚಂದ್ರನ ಬೆಳಕೇ ಆಸರೆ. ಹೇಮಲತಾ ತನ್ನ ಕಿರಿಯ ಮಗ ಗಜುವಿನ ಬಳಿ, ಏನಪ್ಪಾ, ನಾಳೆ ಪೇಟೆಗೆ ಹೋಗಿ ಸ್ವಲ್ಪ ದಿನಸಿ ತರಬೇಕು, ನೆನಪಿದೆಯಲ್ಲವೇ ಎಂದು ಕೇಳುತ್ತಿದ್ದರು. ಹ್ಞೂ ಅಮ್ಮಾ, ನೆನಪಿದೆ ಎಂದ Gaju ಅಂಗಳದ ಮೂಲೆಯಲ್ಲಿ ನಿಂತಿದ್ದ ತನ್ನ ಅತ್ತಿಗೆ ಲತಾಳನ್ನೇ ನೋಡುತ್ತಿದ್ದ. ಲತಾ ಕೈಲೊಂದು ಸಣ್ಣ ಹಿತ್ತಾಳೆ ಚೊಂಬನ್ನು ಹಿಡಿದು, ಅತ್ತೆ, ಶೌಚಾಲಯಕ್ಕೆ ಹೋಗಿ ಬರುತ್ತೇನೆ ಎಂದು ಹೇಳಿ ಮನೆಯಿಂದ ಹೊರನಡೆದಳು. ಅವಳ ಧ್ವನಿಯಲ್ಲಿ ಎಂದಿನಂತೆ ಸೌಮ್ಯತೆಯಿತ್ತು. ಆದರೆ ಗಜುವಿಗೆ ಅದೇಕೋ ಕೃತಕವೆನಿಸಿತು. ಅವಳು ಕತ್ತಲಲ್ಲಿ ಮರೆಯಾಗುತ್ತಿದ್ದಂತೆ ಗಜುವಿನ ಮನಸ್ಸಿನಲ್ಲಿ ಅನುಮಾನದ ಹುಳ ಹೊಕ್ಕಿತು. ಈಗ ತಾನೇ ಊಟಕ್ಕೆ ಮುಂಚೆ ಒಮ್ಮೆ ಹೋಗಿ ಬಂದಿದ್ದಳಲ್ಲ, ಪ್ರತಿದಿನ ರಾತ್ರಿ ಇದೇ ಸಮಯಕ್ಕೆ ಊಟವಾದ ತಕ್ಷಣ ಚೊಂಬು ಹಿಡಿದು ಹೊರಡುತ್ತಾಳಲ್ಲ, ಏನಿದರ ಮರ್ಮ? ಅವನ ತಲೆಯಲ್ಲಿ ಪ್ರಶ್ನೆಗಳು ಗಿರಿಕಿ ಹೊಡೆಯಲಾರಂಭಿಸಿದವು. ಅವನ ಅಣ್ಣ ಭಾಸ್ಕರ್ ಪಟ್ಟಣದಲ್ಲಿ ಕೆಲಸದಲ್ಲಿದ್ದ. ವರ್ಷಕ್ಕೊಮ್ಮೆ ಎರಡು ಬಾರಿ ಬಂದರೆ ಹೆಚ್ಚು. ಲತಾ ಇಲ್ಲಿ ಅತ್ತೆಯೊಂದಿಗೆ ಒಬ್ಬಳೇ ಇದ್ದಳು. ಅವಳ ನಡತೆ ಸರಿಯಿಲ್ಲವೇ? ಅವನ ಮನಸ್ಸು ಕೆಟ್ಟದ್ದನ್ನೇ ಊಹಿಸತೊಡಗಿತು. ಅಮ್ಮಾ, ನಾನೂ ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆ ಎಂದು ಹೇಳಿ Gaju ಮೆಲ್ಲನೆ ಎದ್ದ. ಈ ಕತ್ತಲಲ್ಲಿ ಎಲ್ಲಿಗೆ ಹೋಗುತ್ತೀಯಪ್ಪಾ? ಸ್ನೇಹಿತನ ಮನೆಗೆ, ಈಗಲೇ ಬರುತ್ತೇನೆ ಎಂದು ಸುಳ್ಳು ಹೇಳಿ ಸದ್ದು ಮಾಡದಂತೆ ಚಪ್ಪಲಿ ಧರಿಸಿ ಲತಾ ಹೋದ ದಾರಿಯಲ್ಲೇ ಹೆಜ್ಜೆ ಹಾಕಿದ. ಗ್ರಾಮದ ಬೀದಿಗಳು ಸಂಪೂರ್ಣ ಸ್ತಬ್ಧವಾಗಿದ್ದವು. ಎಲ್ಲೋ ದೂರದಲ್ಲಿ ನಾಯಿಯೊಂದು ಬೊಗಳುವ ಸದ್ದು ಕೇಳಿಸುತ್ತಿತ್ತು. ಗಿಡಮರಗಳ ನೆರಳುಗಳು ದಾರಿಯಲ್ಲಿ ವಿಚಿತ್ರ ಆಕಾರಗಳನ್ನು ಮೂಡಿಸಿ ಭಯ ಹುಟ್ಟಿಸುತ್ತಿದ್ದವು. Gaju ಗೋಡೆಗಳ ಮರೆಯಲ್ಲಿ ಅಡಗುತ್ತಾ ಲತಾಳಿಂದ ಸಾಕಷ್ಟು ಅಂತರ ಕಾಯ್ದುಕೊಂಡು ಅವಳನ್ನು ಹಿಂಬಾಲಿಸುತ್ತಿದ್ದ. ಊರಿನ ತುದಿಯಲ್ಲಿದ್ದ ಸಾರ್ವಜನಿಕ ಶೌಚಾಲಯ ಇನ್ನೂರು ಮೀಟರ್ ದೂರದಲ್ಲಿತ್ತು. ಲತಾ ಆ ದಾರಿಯಲ್ಲೇ ನಡೆಯುತ್ತಿದ್ದಳು. ಬಹುಶಃ ನನ್ನದೇ ತಪ್ಪು ಕಲ್ಪನೆ ಇರಬಹುದು ಎಂದು Gaju ಒಂದು ಕ್ಷಣ ಅಂದುಕೊಂಡ. ಆದರೆ ಶೌಚಾಲಯದ ಬಳಿ ಬಂದಾಗ ಅವನ ಅನುಮಾನ ನಿಜವಾಯಿತು. ಲತಾ ಶೌಚಾಲಯದ ಕಡೆಗೆ ತಿರುಗಲೇ ಇಲ್ಲ. ಅವಳು ಆ ದಾರಿಯನ್ನು ದಾಟಿ ಮುಂದೆ ಸಾಗುತ್ತಿದ್ದಳು. ಅವಳ ಹೆಜ್ಜೆಗಳು ಊರಿನ ಹೊರಗಿದ್ದ ಸೂರ್ಯೋದಯ ಗುಡ್ಡ ದ ಕಡೆಗೆ ಸಾಗುತ್ತಿದ್ದವು. ಗಜುವಿನ ಎದೆ ಬಡಿತ ಹೆಚ್ಚಾಯಿತು. ಸೂರ್ಯೋದಯ ಗುಡ್ಡ ಒಂದು ನಿರ್ಜನ ಪ್ರದೇಶ. ಹಗಲಲ್ಲೇ ಅಲ್ಲಿಗೆ ಹೋಗಲು ಜನ ಹೆದರುತ್ತಿದ್ದರು. ರಾತ್ರಿಯೇ ಈ ಸಮಯದಲ್ಲಿ ಅವಳಿಗೇನು ಕೆಲಸ? ಅವನ ಮನಸ್ಸಿನಲ್ಲಿದ್ದ ಕೆಟ್ಟ ಆಲೋಚನೆಗಳು ಈಗ ದಟ್ಟವಾದವು. ಖಂಡಿತ ಯಾರನ್ನೋ ಭೇಟಿಯಾಗಲು ಹೋಗುತ್ತಿದ್ದಾಳೆ. ನಮ್ಮ ಮನೆತನದ ಮರ್ಯಾದೆಯನ್ನು ಮಣ್ಣುಪಾಲು ಮಾಡಲು ಹೊರಟಿದ್ದಾಳೆ. ಅವನ ರಕ್ತ ಕುದಿಯಲು ತೊಡಗಿತು. ಕೋಪ ಮತ್ತು ಆತಂಕದಲ್ಲಿ ಅವನು ಇನ್ನಷ್ಟು ವೇಗವಾಗಿ, ಆದರೆ ಜಾಗರೂಕತೆಯಿಂದ ಅವಳನ್ನು ಹಿಂಬಾಲಿಸಿದ. ಗುಡ್ಡದ ಏರುದಾರಿಯಲ್ಲಿ ನಡೆಯುವಾಗ ಕಲ್ಲುಗಳು ಉರುಳುವ ಸದ್ದು ಅವನನ್ನು ಎಚ್ಚರಿಸಿತು. ಅವನು ಒಂದು ದೊಡ್ಡ ಪೊದೆಯ ಮರೆಯಲ್ಲಿ ಅವಿತುಕೊಂಡು ನೋಡಿದ.
ಲತಾ ಗುಡ್ಡದ ಮೇರಿದ್ದ ಸಮತಟ್ಟಾದ ಜಾಗದಲ್ಲಿ ನಿಂತು ಯಾರಿಗೋ ಕಾಯುತ್ತಿರುವಂತೆ ತೋನಿಸಿತು. ಅವಳ ಕೈಯಲ್ಲಿದ್ದ ಚೊಂಬನ್ನು ಕೆಳಗಿಟ್ಟಳು. ಅವನ ಕಣ್ಣುಗಳು ಕತ್ತಲನ್ನೇ ತೂರುವಂತೆ ನೋಡುತ್ತಿದ್ದವು. ಕೆಲವೇ ನಿಮಿಷಗಳಲ್ಲಿ ಎದುರಿನಿಂದ ಮತ್ತೊಂದು ನೆರಳು ಹತ್ತಿರ ಬಂತು. ಅದೊಂದು ಗಂಡಿನ ಆಕೃತಿ. ಗಜುವಿನ ತಾಳ್ಮೆ ಕಟ್ಟೆಯೊಡೆಯಿತು. ಇವನೇ ಆ ವ್ಯಕ್ತಿ, ಇಂದು ಇಬ್ಬರಿಗೂ ತಕ್ಕ ಪಾಠ ಕಲಿಸುತ್ತೇನೆ ಎಂದು ಮನದಲ್ಲಿ ಘರ್ಜಿಸಿ ಪೊದೆಯಿಂದ ಹೊರಬರಲು ಮುಂದಾದ. ಆಗ ಚಂದ್ರನು ಮೋಡಗಳಿಂದ ಹೊರಬಂದ. ಅವನ ಬೆಳಕು ಆ ಇಬ್ಬರ ಮೇಲೆ ಬಿತ್ತು. ಹತ್ತಿರ ಬಂದ ವ್ಯಕ್ತಿಯ ಮುಖವನ್ನು ಕಂಡ ಗಜುವಿನ ಇಡೀ ಶರೀರವೇ ಆಘಾತದಿಂದ ಸ್ತಬ್ಧವಾಯಿತು. ಅವನ ಕಣ್ಣುಗಳು ನಂಬಲಾರದೆ ಅರಳಿದವು. ಅಲ್ಲಿ ನಿಂತಿದ್ದದ್ದು ಬೇರಾರೂ ಅಲ್ಲ, ಅವನ ಸ್ವಂತ ಅಣ್ಣ, ಲತಾಳ ಪತಿ ಭಾಸ್ಕರ್. ಗಜುವಿನ ಕೋಪವೆಲ್ಲ ಒಂದೇ ಕ್ಷಣದಲ್ಲಿ ಆವಿಯಾಗಿ ಆ ಜಾಗದಲ್ಲಿ ಆಶ್ಚರ್ಯ, ಗೊಂದಲ ಮತ್ತು ಅವಮಾನ ಮನೆ ಮಾಡಿತು. ಅವನಿಗೆ ಏನು ಮಾಡಬೇಕೆಂದೇ ತೋಚಲಿಲ್ಲ. ಅವನು ಮತ್ತೆ ಪೊದೆಯ ಮರೆಗೆ ಸರಿದು ಅವರ ಮಾತುಗಳನ್ನು ಕೇಳಲು ಕಿವಿಗೊಟ್ಟ. ಭಾಸ್ಕರ್ ಲತಾಳ ಕೈಗಳನ್ನು ಹಿಡಿದು ದಣಿದ ಧ್ವನಿಯಲ್ಲಿ ಮಾತನಾಡಿದ. ಲತಾ, ಕ್ಷಮಿಸು, ಈ ರೀತಿ ಕದ್ದು ಮುಚ್ಚಿ ಬರಬೇಕಾಯಿತು. ಪೇಟೆಯಲ್ಲಿ ಕೆಲಸದ ಒತ್ತಡ, ಅದಲ್ಲದೆ ಅಪ್ಪನ ಜೊತೆಗಿನ ಜಮೀನಿನ ಜಗಳ ಇನ್ನೂ ಬಗೆಹರಿಯಲಿಲ್ಲ. ನಾನು ಊರಿಗೆ ಬಂದಿಂದು ಅವರಿಗೆ ಗೊತ್ತಾದರೆ ಮತ್ತೆ ಮನೆಯಲ್ಲಿ ರಂಪಾಟ ಶುರುವಾಗುತ್ತದೆ. ಅದಕ್ಕೆ ನಿನಗೆ ಮಾತ್ರ ಹೇಳಿ ಕಳುಹಿಸಿದ್ದೆ. ಲತಾಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳು ಪ್ರೀತಿಯಿಂದ ಅವನ ಕೈಗಳನ್ನು ಒತ್ತಿದಳು. ಪರವಾಗಿಲ್ಲ ರೀ, ನೀವು ಸುರಕ್ಷಿತವಾಗಿ ಬಂದಿದ್ದೇ ನನಗೆ ಸಮಾಧಾನ. ನಿಮ್ಮನ್ನು ನೋಡದೆ ತಿಂಗಳುಗಳೇ ಕಳೆದು ಹೋಗಿದ್ದವು. ಮನಸ್ಸಿಗೆ ತುಂಬಾ ಬೇಸರವಾಗಿತ್ತು. ನನಗೂ ಅಷ್ಟೇ, ಭಾಸ್ಕರ್ ಮುಂದುವರಿಸಿದ. ಅಮ್ಮನನ್ನು ಗಜುವನ್ನು ನೋಡಬೇಕೆನಿಸುತ್ತದೆ, ಆದರೆ ಪರಿಸ್ಥಿತಿ ಸರಿಯಿಲ್ಲ. ಎಲ್ಲವೂ ಸರಿಹೋದ ಮೇಲೆ ಧೈರ್ಯವಾಗಿ ಮನೆಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮ್ಮ ಈ ರಹಸ್ಯ ಭೇಟಿ ಅನಿವಾರ್ಯ. ಅವಳು ತಂದಿದ್ದ ಚೊಂಬಿನಿಂದ ನೀರನ್ನು ಅವನ ಕೈಗೆ ಸುರಿದಳು. ಅವನು ಕೈಕಾಲು ಮುಖ ತೊಳೆದುಕೊಂಡು ಅವಳು ತಂದಿದ್ದ ಬುತ್ತಿಯನ್ನು ಬಿಚ್ಚಿ ತಿನ್ನಲಾರಂಭಿಸಿದ. ಅವರು ಮಾತನಾಡುತ್ತಾ ಕುಳಿತಿದ್ದರು. ಅವರ ಮಾತುಗಳಲ್ಲಿ ಪ್ರೀತಿ, ವಿರಹದ ನೋವು ಮತ್ತು ಭವಿಷ್ಯದ ಕನಸುಗಳಿದ್ದವು. ಅವರ ಮಾತುಗಳನ್ನು ಕೇಳುತ್ತಿದ್ದ ಗಜುವಿನ ಹೃದಯ ಪಶ್ಚಾತ್ತಾಪದಿಂದ ಭಾರವಾಯಿತು. ತನ್ನ ಅತ್ತಿಗೆಯ ಬಗ್ಗೆ, ತನ್ನ ರಕ್ತ ಸಂಬಂಧದ ಬಗ್ಗೆ ಎಷ್ಟು ಕೀಳಾಗಿ, ಎಷ್ಟು ಕೆಟ್ಟದ್ದಾಗಿ ಯೋಚಿಸಿದ್ದೆ ಎಂದು ಅವನಿಗೆ ಅವನ ಮೇಲೆ ಅಸಹ್ಯ ಹುಟ್ಟಿತು. ಅವರ ಪ್ರೀತಿಯ ಆಳ, ಅವರ ಬದ್ಧತೆ ಮತ್ತು ಅವರ ಅಸಹಾಯಕತೆಯನ್ನು ಕಂಡು ಅವನ ಕಣ್ಣುಗಳು ತೇವವಾದವು. ಅವರಿಬ್ಬರೂ ತಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಲು ಎಷ್ಟು ಕಷ್ಟಪಡುತ್ತಿದ್ದಾರೆ ಎನ್ನುವುದನ್ನು ಅರಿತಾಗ ಅವನಿಗೆ ತಾನು ಮಾಡಿದ ತಪ್ಪಿನ ಅರಿವು ಇನ್ನಷ್ಟು ಗಾಢವಾಯಿತು. ಅವನು ಇನ್ನೂ ಅಲ್ಲಿ ನಿಲ್ಲಲಾಗಲಿಲ್ಲ. ಸದ್ದಿಲ್ಲದೆ ಕಳ್ಳನಂತೆ ಅಲ್ಲಿಂದ ಹಿಂದಿರುಗಿದ. ಅವನ ಪ್ರತಿ ಹೆಜ್ಜೆಯೂ ಅವನಿಗೆ ಭಾರವೆನಿಸಿತ್ತು. ಮನಸ್ಸು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೇಯುತ್ತಿತ್ತು. ಮನೆಗೆ ಬಂದು ಮಂಚದ ಮೇಲೆ ಮಲಗಿದ. ಆದರೆ ನಿದ್ದೆ ಅವನಿಂದ ಮಾರುದೂರ ಓಡಿಹೋಗಿತ್ತು. ಲತಾಳ ಮುಗ್ಧ ಮುಖ, ಭಾಸ್ಕರ್ನ ದಣಿದ ಕಣ್ಣುಗಳು ಮತ್ತು ಅವರ ಪ್ರೀತಿಯ ಮಾತುಗಳು ಅವನ ಕಿವಿಯಲ್ಲಿ ಮಾರ್ದನಿಸುತ್ತಿದ್ದವು. ಅಂದು ರಾತ್ರಿ Gaju ಕೇವಲ ಒಂದು ರಹಸ್ಯವನ್ನು ಮಾತ್ರ ಕಂಡುಹಿಡಿಯಲಿಲ್ಲ. ಅವನು ಜೀವನದ ಒಂದು ದೊಡ್ಡ ಪಾಠವನ್ನೂ ಕಲಿತಿದ್ದ. ಯಾವುದೇ ವ್ಯಕ್ತಿಯನ್ನು, ಯಾವುದೇ ಪರಿಸ್ಥಿತಿಯನ್ನು ಪೂರ್ತಿಯಾಗಿ ಅರಿಯದೆ ಕೇವಲ ಊಹೆಗಳ ಮೇಲೆ ತೀರ್ಮಾನಕ್ಕೆ ಬರಬಾರದು. ಅನುಮಾನದ ಕಣ್ಣುಗಳು ಸತ್ಯವನ್ನು ಎಂದಿಗೂ ನೋಡಲಾರವು ಎಂಬ ಸತ್ಯ ಅವನಿಗೆ ಅರಿವಾಗಿತ್ತು. ಆ ಕತ್ತಲ ರಾತ್ರಿ ಅವನೊಳಗಿದ್ದ ಬಾಲಿಶ ಅನುಮಾನವನ್ನು ತೊಳೆದು ಅವನಲ್ಲಿ ಹೊಸ ತಿಳುವಳಿಕೆಯ ಬೆಳಕನ್ನು ಮೂಡಿಸಿತು.